ಎಲ್ಲರಿಗೂ ನಮಸ್ಕಾರ ಗೆಳೆಯರೇ. ಇವತ್ತಿನ ದಿವಸ ನಮಗೆಲ್ಲರಿಗೂ ಬಹಳ ದುಃಖದ ವಿಷಯ ಏನಂದ್ರೆ, ಕರ್ನಾಟಕ ರಾಜ್ಯದ ಧೀಮಂತ ಹಾಸ್ಯ ನಟರಾಗಿರ್ತಕ್ಕಂಥ ಶ್ರೀ Raju Talikote ಅವರ ನಿಧನ ನಮಗೆಲ್ಲರಿಗೂ ತುಂಬಲಾರದ ನಷ್ಟವಾಗಿದೆ. ಅಷ್ಟೇ ಅಲ್ಲ, ಕನ್ನಡ ಚಿತ್ರರಂಗ ಮತ್ತು ಉತ್ತರ ಕರ್ನಾಟಕದ ರಂಗಭೂಮಿಯ ಹಲವಾರು ವೃತ್ತಿರಂಗ ಕಲಾವಿದರಿಗೂ, ಹವ್ಯಾಸಿ ಕಲಾವಿದರಿಗೂ ಮತ್ತು ನಾಟಕ ಕಂಪನಿಯ ಎಲ್ಲ ಮಾಲೀಕರಿಗೂ ಈ ಒಂದು ದುಃಖವನ್ನು ಭರಿಸುವ ಶಕ್ತಿಯನ್ನು ಆ ಭಗವಂತ ಕೊಡಲಿ. ಮತ್ತು ಇತ್ತೀಚೆಗಷ್ಟೇ ಅವರು ಧಾರವಾಡದ ರಂಗಾಯಣದಲ್ಲಿ ಅವರು ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿದ್ದು ಉಂಟು. ಅವರು ಸೇವೆಯನ್ನು ಸಲ್ಲಿಸುವಾಗ ನಾವು ಕೂಡ ಅಲ್ಲಿ ಹೋಗಿ ಸುಮಾರು ಒಂದು 2-3 ತಿಂಗಳಲ್ಲಿ ಒಂದು ಜೋಕುಮಾರ ಸ್ವಾಮಿ ಅಂತ ನಾಟಕವನ್ನು ಪ್ರದರ್ಶನ ಮಾಡುವಾಗ ನಾವು ರಾಜಣ್ಣ ಅವರು ಕೂಡ ಮುಖಾಮುಖಿಯಾಗಿ ಮಾತಾಡಿ ಕುಶಲೋಪರಿನ ಹಂಚಿಕೊಂಡಿದ್ದು. ಆ ನೆನಪುಗಳನ್ನು ನಾವಿವಾಗ ನೆನಪಿಸಿಕೊಂಡ್ರೆ ನಮ್ಗೆ ದುಃಖ ಆಗುತ್ತೆ. ಅಂಥ ಒಂದು ನಟ ಎಷ್ಟೊಂದು ಸರಳ ಸ್ವಭಾವದವರಂತಂದ್ರೆ, ನಾವೊಂದು ಏನೋ ಹಾಡು ಹಾಡಿದ ಮೇಲೆ ಅವ್ರು ಅದಕ್ಕೆ ಎಷ್ಟು ಶಬಾಷ್ಗಿರಿ ಕೊಟ್ರಂದ್ರೆ, ಏ ನೀ ಚಂದ ಹಾಡ್ತಿತ್ತಮ್ಮ, ಇನ್ನೂ ಅಷ್ಟು ಸುಧಾರಿಸ್ಕೋಬೇಕಂತ ನಮಗೆ ಬೆನ್ನು ತಟ್ಟಿ ಆಶೀರ್ವಾದ ಮಾಡಿದರು. ಅದನ್ನು ನಾನಂತೂ ಜೀವನದುದ್ದಕ್ಕೂ ಮರೆಯಂಗಿಲ್ಲ. ಈ ಒಂದು ಇಂಥ ಒಬ್ಬ ನಟ ನಾವು ಕಳ್ಕೊಂಡು ಇಡೀ ನಮ್ಮ ಕರ್ನಾಟಕ ರಾಜ್ಯ ಮೂಕ ವಿಸ್ಮಯವಾಗಿದೆ. ಅವರ ನಿಧನದ ಸುದ್ದಿ ಕನ್ನಡ ಚಿತ್ರರಂಗಕ್ಕೂ ಮತ್ತು ರಾಜ್ಯದ ಜನರಿಗೂ ಬಹಳ ದುಃಖ ತಂದಿದೆ ಅಂತ ಮತ್ತೊಮ್ಮೆ ಹೇಳುವುದಕ್ಕೆ ನಾನು ಇಷ್ಟಪಡ್ತೀನಿ. ರಾಜಣ್ಣ, ನೀನು ಮತ್ತೊಮ್ಮೆ ಹುಟ್ಟಿ ಬರಬೇಕು. ಯಾಕಂದ್ರೆ ನಿಮ್ಮಂಥ ಕಲಾವಿದರು ಸಿಗುವುದು ಬಹಳ ವಿರಳ. ಅಷ್ಟೊಂದು ಲೀಲಾಜಾಲವಾಗಿ ತಾವು ಮುಸ್ಲಿಂ ಬಾಂಧವರಾದರೂ ಕನ್ನಡವನ್ನು ಅತಿ ಸರಳವಾಗಿ ಮಾತನಾಡುವ ವ್ಯಕ್ತಿ ಯಾರಾದರೂ ಇದ್ರಂದ್ರೆ ಅದು ನಮ್ಮ ರಾಜಣ್ಣರಂತ ಹೇಳೋದಕ್ಕೆ ನಮ್ಗೆ ಬಹಳ ಸಂತೋಷ ಆಗುತ್ತೆ. ಅವ್ರು ಇವತ್ತಿಲ್ಲ ಅಂದ್ರೆ ಬಹಳ ಮಾತಾಡ್ಲಿಕ್ಕೆ ಅವ್ರಿಗೆ ಒಂದು ಹಸಿರು ದರ್ಪಣ ಸಲ್ಲಿಸೋಕ್ಕೂ ನಮ್ಗೆ ಬಹಳ ದುಃಖ ಆಗುತ್ತೆ. ಅಂತಹ ಒಬ್ಬ ನಟನನ್ನ ನಾವೆಲ್ಲರೂ ಕಳೆದುಕೊಂಡಿದ್ದೇವೆ. ರಾಜಣ್ಣ, ನೀನು ಮತ್ತೆ ಹುಟ್ಟಿ ಬಾ. ನಿನ್ನ ಅಗಲಿಕೆ ನಮಗಷ್ಟೇ ಅಲ್ಲ, ರಾಜ್ಯಕ್ಕೂ ಮತ್ತು ನಿಮ್ಮ ಕುಟುಂಬ ವರ್ಗದವರಿಗೂ ಈ ಒಂದು ಶಕ್ತಿಯನ್ನು ಭರಿಸುವ ತಾಳ್ಮೆಯನ್ನು ಭಗವಂತ ನಮಗೆಲ್ಲರಿಗೂ ದಯಪಾಲಿಸಲಿ. ನೀವು ಮತ್ತೊಮ್ಮೆ ಹುಟ್ಟಿ ಬಂದು ಈ ರಾಜ್ಯದಲ್ಲಿ ಮತ್ತೆ ನಿಮ್ಮ ಪ್ರಭಾವವನ್ನು ಬೀರ್ರಿ ಅಂತ ಹೇಳ್ಕೊಂಡಿರ್ತ ಹೋಗಿ ಬಾ ರಾಜಣ್ಣ, ಹೋಗಿ ಬಾ.